ಅನ್ಯಾಯ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ನಗರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಅನ್ಯಾಯ. ಅಯ್ಯಯ್ಯೋ. ಅನ್ಯಾಯ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ, ಕಾಶಿ ವಿಶ್ವನಾಥ ದೇವಸ್ಥಾನದ ಆಸ್ತಿಯನ್ನು ಖಾತೆ ಮಾಡಲು ಹೊರಟಿರುವ ದಿಕ್ ಅಧಿಕಾರಿಗಳಿಗೆ, ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇವಸ್ಥಾನದ ಖಾತೆ ಮಾಡಲು ಹೊರಟಿರುವ ಜ- ಜನರಿಗೆ.
ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಕಾಶಿ ವಿಶ್ವೇಶ್ವರ ಸ್ವಾಮಿಯ ಖಾತೆಯನ್ನು ಬದಲಾವಣೆ ಮಾಡ್ತಿರೋದಕ್ಕಾಗಿ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.
ನಗರಸಭೆ ಅಧಿಕಾರಿಗಳಿಗೆ
ಧಿಕ್ಕಾರ,
ನಗರಸಭೆ ಅಧಿಕಾರಿಗಳಿಗೆ ನಗರಸಭೆ ಅಧಿ- ನಗರಸಭೆ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ನ್ಯಾಯ ಬೇಕು.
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 ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ನಗರಸಭಾ ಅಧಿಕಾರಿಗಳಿಗೆ, ನಗರಸಭಾ ಅಧಿಕಾರಿಗಳಿಗೆ, ಶ್ರೀ ಕಾಶೀಶ್ವರ ಸ್ವಾಮಿಯ ದೇವಸ್ಥಾನ ಜಾಗವನ್ನು ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ, ಶ್ರೀ ಕಾಶೀಶ್ವರ ಸ್ವಾಮಿಯ ದೇವಸ್ಥಾನದ ಆಸ್ತಿಯನ್ನು ಖಾತೆ ಮಾಡಲು ಹೊರಟಿರುವ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ಕ- ಜಾಗವನ್ನು ಖಾತೆ ಮಾಡಲು ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ.
ಅಧಿಕಾರಿಗಳಿಗೆ
ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ನಗರಸಭೆ ಅಧಿಕಾರಿಗಳಿಗೆ ಅಯ್ಯಯ್ಯೋ.
ಧಿಕ್ಕಾರ, ಧಿಕ್ಕಾರ. ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ, ನಕಲಿ ಖಾತೆ ಮಾಡಲು ಹೊರಟ ಅಧಿಕಾರಿಗಳಿಗೆ, ಅನ್ಯಾಯವಾಗಿ ದೇವಸ್ಥಾನ ಜಾಗ ಕಬಳಿಸುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಗರಸಭೆ ಅಧಿಕಾರಿಗಳಿಗೆ.
ನಾನು ಹೇಳ್ತೀವಿ, ಓಕೆನಾ?
ಹೇಳಿ
ಓಕೆ ಸರ್, ಹೇಳಿ. ಕೆಲವು ದಿನಗಳ ಹಿಂದೆ ನಾನು ನಗರಸಭೆ ಮುಂದೆ ಸ್ಟ್ರೈಕ್ ಮಾಡಿದ್ದೆ. ಶ್ರೀ ಕಾಶಿಸ್ವಾಮಿ ದೇವಸ್ಥಾನದ ಜಾಗ ಬೀಲಮಂಗಲದ ಹತ್ರ ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆ, ಹತ್ತೊಂಬತ್ತು ಎಕರೆ ಮೂವತ್ತೈದು ಗುಂಟೆ ಜಾಗ ಇದೆ. ಇದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆದು, ನಮ್ಮ ಕಾಶಿ ಸ್ವಾಮಿ ದೇವಸ್ಥಾನದ ಜಾಗ. ಇದನ್ನು ಖಾತೆ ಮಾಡಬೇಡಿ ಅಂತ ನಾನು ಮೀಟಿಂಗ್ಗಳು ಸಹ ತಡೆದಿದ್ದೆ. ಇದನ್ನು ಇದು ತಿರುಕರ್ ತಿರಸ್ಕರಿಸಿ ಅಧಿಕಾರಿಗಳು ಯಾವುದೋ ಒತ್ತಡದ ಮೇಲೋ ಇಲ್ಲ ಯಾರೋ ಪ್ರಭಾವಶಾಲಿ ವ್ಯಕ್ತಿಗಳಿಂದನೋ ಖಾತೆ ಮಾಡೋಕ್ಕೆ ಹೊರಟಿದ್ದಾರೆ. ಅದು ಅಲ್ಲದೆ ಅದಾದಮೇಲೆ ನಾನು ಏನು ಮಾಡಿದೆ, ಕೋರ್ಟ್ಗೆ ಹೋದೆ. ಕೋರ್ಟಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಇವ್ರಿಗೂ ಸಹ ಬಂದಿದೆ. ಇವ್ರು ಕೋರ್ಟ್ಗೆ ಆದೇಶನೂ ಮೀರಿ ಖಾತೆ ಮಾಡೋಕ್ಕೆ ಹೊರಟೋರೆ ಇನ್ನು ಎಂಥ ಅಧಿಕಾರಿಗಳು ಇರಬೇಕು ನೀವೇ ಯೋಚನೆ ಮಾಡಿ. ಇವ್ರ ವಿರುದ್ಧ ನಾವು ಧಿಕ್ಕಾರ ಕೂಗಬೇಕು ಬೇಡವಾ ನೀವೇ ಹೇಳಿ.
ಸರ್, ನಿಮ್ಮ ಮುಂದಿನ ಸರ್
ಮುಂದಿನ ನಡೆ ಇದು ಯಾವುದೇ ಕಾರಣಕ್ಕೂ ಖಾತೆ ಮಾಡಿದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಈ ಜಾಗದಿಂದ ಕದಲಲ್ಲ, ಈ ಜಾಗನ ಈಗಲೇ ಸ್ಟಾಪ್ ಮಾಡಬೇಕು. ಎಲ್ಲ ಅಧಿಕಾರಿಗಳು ಬರಬೇಕು, ಡಿ ಸಿನೂ ಸಹ ಬರಬೇಕು. ಡಿ ಸಿ ಆದೇಶ ಆಗಿದೆ ಅಂತಾರೆ, ಡಿ ಸಿ ಆದೇಶ ಆಗಿಲ್ಲ ಅಂತ ಇಲ್ಲಿ ನಮ್ಮ ಹತ್ರ ಇದೆ, ಪ್ರೂಫ್ ಇದೆ ನಮ್ಮ ಹತ್ರ, ಕೋರ್ಟ್ ಆದೇಶ ಕಾಪಿ ಇದೆ ನಮ್ಮ ಹತ್ರ. ಯಾವ ಆಧಾರದ ಮೇಲೆ ಇವ್ರು ಖಾತೆ ಮಾಡ್ತಾರೆ? ಇವ್ರು ಕಾಸು ಕೊಟ್ಟರೆ ಯಾವ ಖಾತೆ ಬೇಕಾದ್ರೂ ಮಾಡ್ಬೋದಾ, ಯಾವ ಜಾಗ ಬೇಕಾದ್ರೂ ಮಾಡ್ಬೋದಾ? ಹಂಗಾರೆ ಅಂದರೆ ಕಾನೂನು ಕಟ್ಲೆ ಏನೂ ಇಲ್ವಾ ಇವ್ರಿಗೆ? ಇವ್ರನ್ನ ಏನು ಮಾಡೋಣ ನಾವು ಹೇಳಿ? ಈ ಅಧಿಕಾರಿಗಳನ್ನ ನಾವು ಏನು ಮಾಡೋಣ? ಯಾವ ಆಧಾರದ ಮೇಲೆ ಇವ್ರು ಖಾತೆ ಮಾಡಕ್ಕೆ ಕೊಟ್ಟವ್ರೆ? ಕೋರ್ಟ್ ಆದೇಶ ಇದ್ರು ಮಾಡಕ್ಕೆ ಕೊಟ್ಟವ್ರೆ ಅಂದರೆ ಯಾವ ಯಾವ ಉದ್ದೇಶ ಇವ್ರದ್ದು?
ಗಮನಕ್ಕೆ ಏನಾದ್ರು ಬಂದಿದೆ? ಯಾಕಂದ್ರೆ ಇಂಥ ಶಾ- ಶಾಸಕರು ಇಂಥ ಅಧಿಕಾರಿಗಳು ಯಾವತ್ತೂ ಮಡಿಕೊಳ್ಳಲ್ಲ, ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಅದೇ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀರಾ?
ಕಮಿಷನರು ಈಗ ಹೊಸ ಬಂದಿರೋದು, ಶಾಸಕರಿಗೆ ಗೊತ್ತಿಲ್ಲ. ಶಾಸಕರಿಗೆ ಗೊತ್ತಾದರೆ ಖಂಡಿತ ನಮ್ಮ ದೇವಸ್ಥಾನ ಪರವಾಗಿ ಖಂಡಿತ ನಿಂತ್ಕೊಂತಾರೆ. ಶಾಸಕರು ಇದರಲ್ಲಿ ಏನೂ ಇಲ್ಲ. ಇದು ಇವರಿಂದ ಲಂಚ ಪಡೆದು ಮಾಡ್ತಾ ಇರೋಂಥ ಕೆಲಸ. ಇದೇನು ಕೋರ್ಟ್ ಆದೇಶ ಇದೆ, ಮಾಡ್ತಾರೆ ಯಾರಾದರೂ? ಅದು ಮಾಡ್ಬೋದಾ? ಅದಕ್ಕೆ ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಇವ್ರನ್ನ ಇವರು ಹಿಂದೆ ಖಾತೆ ಅಂದರೆ ಇವ್ರು ಎಂಥ ಅಧಿಕಾರಿಗಳಿರ್ಬೇಕು ನೀವೇ ನೋಡಿ.
ಸರ್, ನೀವು ಅಧಿಕಾರಿಗಳಿಗೆ ಸರ್ ನೀವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರೆ ಏನು ಹೇಳ್ತಾರೆ ಸರ್ ಇದ್ರ ಬಗ್ಗೆ?
ಅದಕ್ಕೆ ಕಷ್ಟ ಮಾಡಿದ್ರೆ ನಾವು ಮಾಡಿಲ್ಲ ಮಾಡಿಲ್ಲ ಅಂತೇಳಿ ಕದ್ದಿ ಮುಚ್ಚಿ ಖಾತೆ ಮಾಡ್ತಿದ್ರೆ ಅದಕ್ಕೆ ನಾನು ಪ್ರತಿಭಟನೆ ಕೂತಿದ್ದೀನಿ. ನಾವು ಮತ್ತೆ ಭಕ್ತಾದಿಗಳು ಬಂದಿದ್ದಾರೆ, ಶ್ರೀ ಕಾಶಿ ಸ್ವಾಮಿ ದೇವಸ್ಥಾನ ಭಕ್ತಾದಿಗಳು ಬಂದಿದ್ದಾರೆ. ಅವ್ರ ಪರವಾಗಿ ಅವ್ರ ಜೊತೆ ನಾನು ನಿಂತ್ಕೊಂಡು ನಾನು ದೇವಸ್ಥಾನದ ಆಸ್ತಿ ಹೋರಾ ಉಳ್ಸೋಕ್ಕೆ ಹೋರಾಡ್ತಾ ಹೋರಾಟ ಮಾಡ್ತಾ ಇದ್ದೀನಿ.
ನಿಮ್ಗೆ ಕೇಳಲ್ವಾ? ನಿಮ್ಗೆ ರೆಸ್ಪೆಕ್ಟ್ ಮಾಡಲ್ವಾ?
ಇಲ್ಲಿ ಅಧಿಕಾರಿಗಳು ಇಲ್ಲಿ ಅಧಿಕಾರಿಗಳು ತುಂಬ ಬಲ್ತ್ಬಿಟ್ಟಿದ್ದಾರೆ, ಯಾರ ಮಾತು ಕೇಳ್ತಾ ಇಲ್ಲ.
ಯಾಕಂದ್ರೆ ಮೆಂಬರ್ ಇದ್ದೀರಾ ನೀವು ಒಬ್ಬರು ನಗರ ಚುನಾಯಿತ ಮೆಂಬರು.
ನಾನು ಈಗಾಗಲೇ ಇದು ಮೂರನೇ ಸರಿ ನಾನು ಪ್ರತಿಭಟನೆ ಮಾಡ್ತಾ ಇರೋದು, ಯಾವುದು ಕೇಳ್ತಿಲ್ಲ. ಅದಕ್ಕೆ ನಾನು ಡೈರೆಕ್ಟಾಗಿ ಅವ್ರು ನಿಲ್ಸೋವರೆಗೂ ನಾನು ಪ್ರತಿಭಟನೆ ನಿಲ್ಲಿಸಲ್ಲ. ನಗರಸಭೆ ಮುಂದೆನೇ ಕೂತಿರ್ತೀನಿ, ಯಾವುದೇ ಕಾರಣಕ್ಕೆ ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಕೂತಿರ್ತೀನಿ ನಗರಸಭೆ ಮುಂದೆನೇ. ನಾನು ದೇವಸ್ಥಾನ ಆಸ್ತಿ ಉಳಿಸೋವರೆಗೂ ಹೋರಾಟ ಮಾಡೇ ಮಾಡ್ತೀನಿ, ಬಿಡಲ್ಲ.
ಓಕೆ.
ಪುರುಷೋತ್ತಮ ಅಂತ ನಗರಸಭೆ ಸದಸ್ಯರು. ಓಕೆ.